ಇಟ್ಟು ಖತ ತೆಗಿತಂದ್ರೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ರೀ. ಅಲ್ಲಿಲ್ದ್ರೆ ಈಗ ಗಳಿಗೆ ಟ್ರಾಕ್ಟರ್ ಬಂದೈತ್ರಿ. ಜೈ ಶ್ರೀರಾಮ್ ಎಲ್ಲರಿಗೂ. ಮೊನ್ನೆ ಇಲ್ಲದ್ರ ನಾವು ಪಡ ಸುಡ್ಕೋತಿದ್ರು ನೋಡ್ರಿ. ಅಲ್ಲಿಲ್ದ್ರೆ ಈಗ ಗಳಿಗೆ ಟ್ರಾಕ್ಟರ್ ಬಂದೈತ್ರಿ. ಇಲ್ದ್ರ ಪಪ್ಪ ಇಲ್ಲದ್ರ ಅಲ್ಲೇ ಅದಾರು. ನಾ ಇಲ್ಲದ್ರ ಬ್ಲಾಗ್ ಈಗ ಸ್ಟಾರ್ಟ್ ಮಾಡ್ತೀನಿ. ಈಗ ಇಲ್ಲದ್ರ ಟೈಮ್ ಸಾಯಂಕಾಲ ಒಂದು ನಾಲ್ಕು ಗಂಟೆ ಎಲ್ಲ ಆಗಿತ್ರಿ. ಈಗ ಇಲ್ಲದ್ರ ಇಲ್ಲಿ ನಮ್ಮ ದಾದೊಳಗೆ ಖತ ತಯಾರು ಮಾಡ್ತಾರೆ. ಸೊ ಇದು ಯಾವ ಥರ ತಯಾರು ಮಾಡ್ತಾರೋ ಅಂತ ತೋರಿಸ್ಬೇಕಂತ ಬಂದೇನ್ರಿ ಗಾಂಡೋಳ ಕಥ. ಇಲ್ಲದ್ರ ಹೆಂಗೆ ಮಾಡ್ತಾರೆ ರೀ, ಮೊದಲು ಚಗಳ ಐತಿ ನೋಡ್ರಿ, ಈ ಥರದ ಇದನ್ನ ತಯಾರು ಮಾಡ್ಕೊಂಡಾರಿ ನೋಡ್ರಿ. ಈ ಥರ ಇದ್ರಾಗ ಇಲ್ಲದ್ರ ಕಥ ತಯಾರು ಮಾಡ್ಕೋಬೇಕಂತ ಇದ್ರಾಗ ಇಲ್ಲದ್ರ ಚಗಾಳ ಹಾಕೊಂಡಾರಿ. ಒಂದು ಲೆವೆಲ್ದಾಗ ಚಗಾಳ ಹೋಗ್ಯದ್ರಿ, ಅದ್ರ ಮೇಲೆ ಶಗಣ ಇರ್ತಿ ನೋಡಿ, ಶಗಣ ಇಲ್ಲದ್ರೆ ತೆಳ್ಳಗೆ ಮಾಡಿ ಹೋಗ್ಯದ ಅಂತಾರೆ. ಮತ್ತೆ ಇಲ್ದ್ರ ಮತ್ತೆ ಒಣ ಚಗಾಳ ಹೋಗ್ಯದ್ರಿ ಈ ಥರದ, ಅದ್ರ ಮತ್ತೆ ಶಗನ ತೆಳ್ಳಗೆ ಶಗಣ ಮಾಡಿ ಗೊಜ್ಜೋದ್ರ ಅದ್ರ ಮೇಲೆ ಪೂರ ಎಲ್ಲ ಅದಾಗ ಹಂಗೆ ಮಾಡ್ಕೋತ ಮಾಡ್ಕೋತ ಇದನ್ನ ಫುಲ್ ಮಾಡೋದು. ಫುಲ್ ಮಾಡಿ ಅವು ಹುಳ ಇರ್ತಾವ ನೋಡ್ರಿ, ಎರೆಹುಳ. ಅವು ಎರೆಹುಳ ಇಲ್ದಿದ್ರೆ ಈ ಥರ ಬಿಡ್ತಾರೆ. ಈ ಥರ ಬಿಟ್ಟು ಇಲ್ದಿದ್ರೆ ಪೂರ ಎರೆಹುಳ ಇಲ್ದ್ರೆ ತಿನ್ಕೋ ಇದನ್ನ ಸಣ್ಣ ಮಾಡ್ಕೋತ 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 ಕೆಳಗೆ ಹೋತ್ ನೋಡ್ರಿ. ಅವು ಇಲ್ದ್ರ ಈ ಥರ ತಯಾರಾಗ್ತೈತ್ರಿ ಪೂರ ಇದ್ನಾಗನ. ಇಲ್ಲಿ ನೋಡ್ರಿ, ಎರೆಹುಳ ಇದ್ನಾಗನ ಈ ಥರ ತಯಾರಾಗ್ತಿರಿ ಕಥಾ. ಈಗ ನೋಡ್ರಿ, ಈಗ ನೋಡ್ತಿರ್ಲೆ ಕಥಾ ಇಲ್ಲದ್ರೆ ಈ ಥರ ತಯಾರಾಗ್ತೈತ್ರಿ. ಈ ಥರ ತಯಾರಾಗನ ಇಲ್ಲದ್ರೆ ಇದನ್ನ ಕಬ್ಬಿಗೆ ನೀವು ಯಾವುದೇ ಬೆಳೆಗೆ ಹೋಗಿದ್ರೆ ತಗೊನಿ ಬೆ ಒಂದು ಒಳ್ಳೆ ಫಲ ಕೊಡ್ತೈತ್ರಿ ಬೆಳೆ ಇಲ್ಲದ್ರ. ಇದು ಏನು ಫುಲ್ ಆರ್ಗ್ಯಾನಿಕ್ ಇದ್ರಿ, ಇದರಿಂದ ಏನು ಎಫೆಕ್ಟ್ ಭೀ ಆಗಲ್ಲ, ಏನ ಇಲ್ಲ, ಬೆಸ್ಟ್ ಕಥಾ ರೀ. ನಮ್ಮ ದಾದಾ ಇಲ್ಲದ್ರ ಹೊಲ ಇಲ್ಲಿ ಈಗ ಈ ಥರ ಮಾಡಿದಾರೆ. ಇಲ್ಲಿ ಕಡಲ್ಕಾಯಿ ಐತ್ರಿ ಎರಡೂವರೆ ಎಕರ. ಇದು ಅದಕ್ಕೆ ಭೀ ಹೋಗಿದ್ರಿ ಹೋಗೋರೇನ ಏನೋ ಹೋಗ್ಯಾವ್ರಿ ಏನು ಅದಕ್ಕೆ ಭೀ ಇದಾಗ್ಯಾವ ನೋಡ್ರಿ ಕಥಾ ರೀ.
ಹ್ಞೂ, ಅದಕ್ಕೆ ಹೋಗ್ಯದ.
ಜಾಸ್ತಿ ಅನ್ನೋ ಇದನ್ನ ಯೂಸ್ ಮಾಡ್ತಾರೆ. ನಾವೇ ಮಾಡ್ಬೇಕಂತ ಪ್ಲ್ಯಾನ್ ಐತ್ರಿ, ಆದ್ರೆ ಇನ್ನ ಈಗ ಮನೆ ಕಟ್ದಿದ್ನಿ, ಮನೆ ಕಟ್ಟಿನ ಮುಂದೆ ಮಾಡೋದ್ರಿ ಈ ಥರದ್ದು ಏನ್ರ ಪ್ಲ್ಯಾನ್ organic best ಆಗ್ತೈತ್ರಿ ಅದು. ಎಲ್ಲದಕ್ಕೂ ನಡೀತೈತಿ ಅದು. ಕಬ್ಬ ಬೆಳೆ ಬೆಳೆ ಕಬ್ಬು ಬೆಳೆ ಮಾಡ್ಕಿದ್ರೆ ಕಬ್ಬು ಬೆಳೆ ನಡಿತೈತಿ, ದ್ರಾಕ್ಷಿ ಮಾಡ್ಕಿದ್ರೆ ದ್ರಾಕ್ಷಿ ನಡಿತೈತಿ.
ಇದು ಬಿಸ್ನೆಸ್ ಮಾಡ್ಕೋದ್ರೆ ಭೀ ಎಂಟು ಎಂಟು ಸಾವಿರ ರೂಪಾಯಿ ಟನ್.
ಹಾಂ, ಎಂಟು ಸಾವಿರ ರೂಪಾಯಿ ಟನ್ ಐತ್ರಿ ನಡೀತಿ.
ಇಟ್ಟು ಒಂದು ಬೆಟ್ಟದಾಗ ಏನ ಒಮ್ಮೆ ತೆಗಿತಂದ್ರೆ ಮೂರು ಟನ್ ಹೊಂಟೈತಿ.
ಹಾಂ, ಮೂರು ಟನ್ ಹೊಡ್ದೈತ್ರಿ. ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಒಮ್ಮೆ ತೆಗಿತಂದ್ರೆ, ಇಟ್ಟು ಕದ ತೆಗಿತಂದ್ರೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ರೀ. ಎಲ್ಲ ಥರ ಬಿಸ್ನೆಸ್ ಭಾಳ ಕಡಿದ್ರಿ, ರೈತರ ಬಿಸ್ನೆಸ್ ಭಾಳ ಕಡಿತಾರೆ. ಸ್ವಲ್ಪ ತಲೆ ಓಡಿಸಿ ನೆಟ್ವರ್ಕ್ ಮಾಡ್ಬೇಕಷ್ಟೆ. ಅಲ್ಲಿ ನೋಡ್ತೀರ ಅದು ಪೂರ ಎಲ್ಲ ಕಡಂಗಿಕಾಯಿ ಐತ್ರಿ ಪ್ಲಾಟ ಎರಡೂವರೆ ಎಕರ. ಈಗ ಅಲ್ದ್ರ ಡೆಂಚಿಂಗ್ ಮಾಡತ್ತಾರು. ಮತ್ತು ಅಲ್ದ್ರ ನಮ್ಮದು ಹೊಲ ಈಚೆ ಕಡೆ ಐತ್ರಿ. ಇದು ಕೆರೆ ನೋಡಿದ್ರೆ ಕೆರೆ ಈಚೆ ಕಡೆ ಐತಿ. ಅಲ್ಲಿಲ್ದ್ರ ಈಗ ಗಳೇಕ ಟ್ರಾಕ್ಟರ್ ಬಂದೈತಿ. ಸೊ ಗಳೆ ಯಾವ ಥರ ಮಾಡತ್ತಾರೋ ಅದು ಭೀ ತೋರ್ಸೋಣ ಅಂತ ನಡಿ. ಇಲ್ದ ಆಡುಗಳು ಚೊಕ್ಚೆಲ್ಲ ಯಾನೇ ಎಲ್ಲ ಆಗೈತ್ರಿ. ಅದಕ್ಕೆ ಇಲ್ಲಿದ್ರೆ ಪಪ್ಪ ನಾ ಮೊದ್ಲ ಇದನ್ನ ಬಾಳಿಕೆಗೆ ತೋಟಕ್ಕೆ ಬಂದಿದ್ದು ರೀ ತಾತೆಗಳ್ದ. ಇಲ್ಲಿದ್ರೆ ಚೌಚಿ ಮುರ್ಕೋಬೇಕು ಅಂತ ಈ ಸೈಡ್ ಇಲ್ಲದ್ರೆ ಗಾಳಿ ಹೊಡಿಬಾರ್ದು, ಈ ಥರ ಚೌಚಿ ಹಾಕಿರ್ತಾರೆ. ಗಾಳಿ ಯಾಕೆ ಬಡಿಬಾರ್ದು ಅಂದ್ರೆ ಗ ಇವೆಲ್ಲ ಬಾಳಿಕೆ ಇಡ ಇಲ್ದಿದ್ರೆ ಜೀವ ಇದನ್ನ ಇರ್ತಾವ್ರಿ, ಫಲ್ ಇರ್ತಾವ್ರಿ. ಅಂದ್ರೆ ಜಾಸ್ತಿ ತಾಕತ್ತಿರಲ್ಲ ಅದ್ರಾಗ. ಅದಿಲ್ದಿದ್ರೆ ಎಲ್ಲ ಜೋರ್ಲ ಗಾಳಿ ಬೀಸ್ತಾ ತಗೋರಿ, ಎಲ್ಲ ಮಲ್ಕೊಂಡು ಬಿಡ್ತಾವೆ, ಮುರಿದು ಬಿದ್ದು ಬಿಡ್ತಾವೆ. ಆ ಥರ ಸಲುವಾಗಿ ಇಲ್ಲದ್ರೆ ಸೈಡ್ಗೆ ಈ ಥರದ್ದು ಚೌಚಿ ಬೆಳೆದಿರ್ತಾರೆ. ನಾವ್ರ ಭೀ ದೇಶಿ ಬಾಳಿಕೆ ಮಾಡಿದ್ ನೋಡ್ರಿ, ಅವಾಗ ಇಲ್ಲದ್ರೆ ನಾವ್ರ ಭೀ ಈ ಥರ ಚೌಚಿ ಬೆಳಿಬೇಕು ರೀ. ಅವಾಗ ಇಲ್ಲದ್ರ ನಾವ್ ಏನು ಮಾಡಿದಳ್ರಿ, ಚೌಚಿ ಬೆಳೆದ್ರ ದಂಡಿ ಎಲ್ಲ ಮತ್ತು ಈಗ ಆಡುಗಳು ಇಲ್ದ್ರೆ ಒಟ್ಟು ಐದೈದವ್ರಲೆ ಅವತ್ತಂದ್ರೆ ಹೆಚ್ಚು ಮಾಡೋದ್ರಿ. ಒಂದು ಎಂಟು ಒಂಬತ್ತು ಒಂದು ಹತ್ತು ಮಾಡೋದ್ರಿ. ಇದ್ರ ಮೇವ್ ಮ್ಯಾಗ ಕಂಟ್ರೋಲ್ ಆಗ್ತಾವಲ್ಲ.
ಇನ್ನಿಲ್ದ್ರೆ ಇಲ್ಲೇ ಮುಂದಿಲ್ದ್ರೆ ಅದು ಹೊಲ ಐತ್ರಿ ನಮ್ದು, ಟ್ರಾಕ್ಟರ್ ಬಂದಿದ್ದಿಲ್ಲ ಗಳ್ಯಾಕ, ಅಲ್ಲಷ್ಟು ತೊಗೊಂಡ್ರತ ಅಲ್ಲಿಂದ ಮನೆಗೆ ಹೋಗ್ರಿ. ತಿರ್ಸ್ಕೋರಿ, ನಾ ಇಟ್ಕೊಂಡು ಕುಂತಾನ ಬರ್ರಿ. ಇಲ್ಲ ಮನ್ ಜಾಗ ಸುಟ್ಟಿದ್ರಲ್ಲ ಆ ಹೊಲಕ್ಕೆ ಬಂದ್ರಿ. ಈಗ ಇಲ್ರಿ ಇಲ್ಲಿ ಗಳೆ ಹೊಡಿಕಾರ ನೋಡ್ರಿ. ಈ ಟ್ರಾಕ್ಟರ್ ಇಲ್ದಲ್ಲ ನೀವು ಲ್ಯಾಂಡ್ ಟ್ರಾಕ್ಟರ್ ಬಂದಿದ್ರಿ ಗಳೆ ಗಳೆ ಹೊಡಿ ಸಲುವಾಗಿ. ಇನ್ನಿಲ್ದ್ರೆ ಇದು ಗಳೆ ಹೊಡೆದಾಗನ ಒಂದು ಎರಡು ದಂದ ಇಲ್ಲಿ ಬಿತ್ತನೆ ಮಾಡೋದೈತ್ರಿ. ಏನು ಬಿತ್ತನೆ ಮಾಡೈತಿ ಅಂದ್ರೆ ಕಡ್ಲಿ ಬಿತ್ತನೆ ಮಾಡೋದೈತ್ರಿ. ಪೂರ ಎಲ್ಲ ಆದನಿಂದ ಈ ತಕ. ಇನ್ನು ಈ ಕಡೆ ಇಲ್ಲದ್ರ ಅದೊಂದು ಎರಡು ಎಕರೆನ ಕಾಯಿಪಲ್ಲೆ ಐತ್ರಿ. ಕಾಯಿಪಲ್ಲೆ ಹೋಗೋಣ ಅಲ್ಲಿ ಭೀ ಮತ್ತೆ ಕಡ್ಲಿನ ಮಾಡೋದೈತಿ. ಕಡ್ಲಿ ಇಲ್ಲಾರ ಲವಣಿ ಎರಡು ಥರ ಏನಾರ ಒಂದು ಮಾಡೋದೈತಿ, ಏನೋ ಫಿಕ್ಸ್ ಆಗಿಲ್ಲ ರೀ. ಈಗ ಇಲ್ದ್ರೆ ಚಾವಕ್ ನೀರು ಬಂದಿದ್ರು ನೀರೆಲ್ಲ ತುಂಬ್ಕೊಂಡ್ರಿ. ಮತ್ತು ಇಲ್ದಿದ್ರೆ ಕೆಲಸ ಭೀ ಎಲ್ಲ ಮುಗ್ಸಿನು. ಇಲ್ಲದ್ರೆ ಮತ್ತೆ ಹೊಲಕ್ಕೆ ಹೋಗ್ರಿ ಆತ. ಯಾಕಂದ್ರೆ ಎನ್ಕ ಇಲ್ದಿದ್ರೆ ಕುಡಿಗೆ ನೀರು ಬಂದಿದ್ರು, ಅದಕ್ಕೆ ಇಲ್ದಿದ್ರೆ ಪಪ್ಪನ ಅಲ್ಲೇ ಹೊಲ್ದಾಗ ಬಿಟ್ಟ ಗಾಡಿ ಹೊಡಕತ್ತಿ ಟ್ರಾಕ್ಟರ್ ಬಂದಿತ್ತಲ್ಲ, ಅದಕ್ಕೆ ಅಲ್ಲೇ ಪಪ್ಪನ ಬಿಟ್ಟು ನಾ ಮನೆಗೆ ಬಂದನ್ರಿ. ಈಗ ಇಲ್ದ್ರೆ ಏನು ಹೋಗಿ ಪಪ್ಪನ ಕರ್ಕೊಂಬರೋಣ್ರಿ ಆತ. ನಂಗೊಂದು ಥಾಟ್ ತಲೆ ಬಂದ್ರಿ ಏನು ಹೇಳ್ರಿ, ಸಿದ್ದೇಶ್ವರ ಸ್ವಾಮಿಗಳು ಇದ್ರು ನೋಡಿ, ಅವ್ರು ಮೊದಲು ಇಲ್ದಿದ್ರೆ ಇಲ್ಲಿ ಪ್ರವಚನಕ್ಕೆಲ್ಲ ಬರ್ತಾರೆ. ಅವಾಗ ಇಲ್ದ್ರೆ ಹೇಳ್ತೀರಿ ಇಲ್ಲಿ ಹೊಸಲ್ ಮಂದಿ ಇಲ್ದ್ರೆ ನೀವು ಭಾಳ ಪುಣ್ಯ ಮಾಡಿದಿರಿ ಪುಣ್ಯ ಮಾಡಿದಿರಿ ಅಂತ ಹೇಳ್ತೀರಿ ಸ್ವಾಮಿಗಳು. ಅದಲ್ದ್ರೆ ನಂಗೆ ನಂಗೆ ನಮ್ಮ ದೋಸ್ತ್ ಭೀ ಅಂತಿದ್ರು, ನಮ್ಮ ಗಣು ಇದೆ ನೋಡ್ರಿ, ಗಣು ಭೀ ಯಾವ ಯಾವ ನಮ್ಮ ಏನನ್ರಿ ಹಿಂಗೆ ಯಾರ ವಿಷಯ ಇದು ಮಾತಾಡ್ತಿದ್ದವ್ರಲ್ಲ, ಅವಾಗ ಇಲ್ದ್ರೆ ಗಣು ಇಲ್ಲ ಅಂತಿದ್ರು. ಮೊದಲು ಸಿದ್ದೇಶ್ವರ ಸ್ವಾಮಿಗಳು ಹೇಳ್ತಿರ್ಲೆ ಈ ಥರ ಹೊಲಸಾಲ್ ಮಂದಿ ಭಾಳ ಪುಣ್ಯ ಮಾಡಿದಿರತ್ತ. ಯಾಕೆ ಹೇಳ್ತೀರಿ ಹೇಳ್ರಿ, ನಾ ರೀಸೆಂಟ್ ಇಲ್ದ್ರೆ ಒಂದು ಹಳ್ಳಿ ಹೋಗೀನಿ ರೀ. ಅಲ್ಲಿ ಹಳ್ಳಿಯಾಗ ಇಲ್ದಿದ್ರೆ ರೀ ಹದಿನೈದು ದಿವ್ಸಿಗೆ ಒಮ್ಮೆ ನೀರು ಬರ್ತದ ರೀ. ಒಮ್ಮೆ ನೀರು ಬಂದು ಹೋದ ತಗೋರಿ, ಏನಾರ ಕುಡಿಗ್ರಿ ಎಲ್ಲಿ ತುಂಬ ಕುಡಿಗೆ ನೀರ ಇಲ್ಲಾಂದ್ರೆ ಮನ್ಯಾಗ ಯಾರು ತುಂಬ್ಕೊಳಕ ಬ್ಯಾರದೆಲ್ಲ. ಹದಿನೈದು ದಿವ್ಸಕ್ಕೆ ಒಮ್ಮೆ ಬಂದದ ತಗೋರಿ, ಒಂದು ದಿವ್ಸ ಬಂದದ ನೀರು, ಆಮೇಲೆ ಹದಿನೈದು ದಿವ್ಸ ಆಗನ ಬರ್ತಾವೆ ನೀರು. ಒಮ್ಮೆ ನೀರು ಬಂದಕ್ರೆ ಹದಿನೈದು ದಿವ್ಸ ಆಗಣ ಆ ಟೈಪ್ ಐತ್ರಿ ಒಂದೊಂದು ಹಳ್ಳಿಯಾಗ. ನಮ್ಮ ಕರ್ನಾಟಕದಾಗ ರೀ ಈ ಥರ ಐತ್ರಿ. ಒಂದು ಹೋಗಿನ ರೀಸೆಂಟ್ ಬಾದಾಮಿಗೆ ಹೋಗುವಾಗ ರೀ ನಂಗೆ ಅಚಾಟ ಐತ್ರಿ. ಹದಿನೈದು ದಿವ್ಸಕ್ಕೆ ಅಂದ್ರೆ ಹದಿನೈದು ದಿವ್ಸ ತನಕ ನೀರು ಬೇಕ್ಲಕ್ರಿ ಸ್ಟೋರ್, ಹದಿನೈದು ದಿವ್ಸ ನೀರು ಸ್ಟೋರ್ ಮಾಡ್ಕೊಂಡು ಹೋಗ್ಬೇಕು. ಆದ್ರೆ ನಮ್ಮ ಕಡೆ ಇಲ್ರಿ, ನಮ್ಮ ಹೊಲಸಾಲ್ ಮಂದಿ ಇಲ್ದಿದ್ರೆ ಒಂದೊಂದು ಊರ್ದಾಗ ಹೆಂಗೆ ಇದಾವಲ್ರಿ, ಕಂಟಿನ್ಯೂ ಡೈಲಿ ನೀರು ಇದಾವ್ರಿ. ಕಂಟಿನ್ಯೂ ನೀರು ಇರ್ತಾವೆ. ನೀವು ಯಾವಾಗ ಚಾವಿ ಚಾವಿ ಚಾಲು ಮಾಡ್ತಾರೆ ಅವ್ನು ನೀರು ಇದಾವೆ ರೀ. ನಮ್ಮ ಊರಾಗ ಇಲ್ದಿದ್ರೆ ರೀ ಒಂದು ದಿವ್ಸ ಬಿಟ್ಟು ಒಂದು ದಿವ್ಸ ನೀರು ಇದಾವೆ. ಇವತ್ತು ನೀರು ಬಂದಕ್ಕೆ ನಾಳೆ ಬರಲ್ಲ, ನಾಡ್ದು ಬರ್ತಾವೆ, ಈ ಟೈಪ್ ಇದಾವೆ. ಆ ಥರ ಒಂದೊಂದು ಕಡೆ ಏನೋ ಭೀ ಹದಿನೈದು ದಿವ್ಸ ಇಪ್ಪತ್ತು ದಿವ್ಸ ಒಮ್ಮೆ ನೀರು ಬರ್ತಾವೆ. ಇದಕ್ಕಿಂತನೂ ಹೆಚ್ಚಿರ್ಬೋದು ಒಂದೊಂದು ಕಡೆ. ಈ ಅದ್ರ ನಂಗೆ ತಿಳಿದ ಪ್ರಕಾರ ಈಗ ಮೊನ್ನೆ ಇಲ್ದ್ರ ಕೇಳಿ ನೋಡ್ರಿ, ಅವಾಗ ಗೊತ್ತಾಯ್ತು ಈ ಥರ ಐತಿ. ಇಲ್ಲದ್ರ ಮತ್ತೆ ಮಾಡಿದ ಪಟ್ಟಿ ಹೋಗ್ರಿ, ಮಾಡಿದ ಹೊಲ್ದ ಇದ್ರ ಪಪ್ಪ ಇದಾರಲ್ಲ, ಪಪ್ಪನ ಕರ್ಕೊಂಡ್ ಬರ್ಲತ್ತ. ಈಗ ಇಲ್ದ್ರ ಮತ್ತೆ ಹೊಲಕ್ಕೆ ಬೈನ್ರಿ, ಪಪ್ಪ ಇಲ್ದಿದ್ರ ಆ ಕಡೆ ಇದಾರು. ಮತ್ತು ಅದ್ರ ಸನ್ಸೆಟ್ ಆಗೈತೆ ನೋಡ್ರಿ, ಎಷ್ಟು ಬಾರಿ ಕಾಣಿಸ್ಕೈತಿ ನೋಡ್ರಿ ವ್ಯೂವ. ಇದೇ ನೋಡ್ರಿ ಮೇನ್ ಸೊಬಗು ಅಂದ್ರೆ ಹಳ್ಳಿ ಸೊಬಗು. ಈ ಥರದ್ದು ವ್ಯೂ ಸಿಟಿಯಾಗೆಲ್ಲ ನೋಡಕ್ ಸಿಗಲ್ರಿ. ಮತ್ತಲ್ದ್ರ ಪ್ಯೂರ್ ಏರ್, ಬೆಂಕಿ ಕಡಕ್ಕ ಕಡಕ್ಕ. ಇಲ್ಲಿ ಏನ್ ನೋಡ್ತೀವಿ, ಇವೆಲ್ಲ ಬಾತ್ಕೋಳಿಗಳು ಇದಾವ್ರಿ. ಬಾತ್ಕೋಳಿಗಳು ಮತ್ತು ಪಕ್ಷಿಗಳೆಲ್ಲ ಬಂದ್ಕೊಯ್ದಾವೆ. ಯಾಕಂದ್ರೆ ಇದು ಹ್ಯಾಂಗೆ ಗಳೆ ಹೊಡ್ಕೊತಿರ್ಲ ಅವಾಗ ಇಲ್ಲದ್ರ ಬಾಳು ಹುಳ ಮತ್ತು ಇಲ್ಲದ್ರ ಸಣ್ಣ ಸಣ್ಣ ಹುಳುಗಳು ಇರ್ತಾವ ನೋಡ್ರಿ, ಅವನ್ನೆಲ್ದ್ರೆ ಇವು ತಿಂತಾವ್ರಿ. ತಿಂದಿದ್ರೆ ಅವ್ರ ಜೀವನ ನಡ್ಸ್ತಾವ, ಹೊಟ್ಟೆ ಹೊಟ್ಟೆ ತುಂಬಿಸ್ಕೋತಾವ. ನಾವ್ ಹೆಂಗೆ ಬೆಳಿ ಬೆಳೆಸಿ ಹೊಟ್ಟೆ ತುಂಬಿಸ್ಕೋತಾವ್ರಲ್ಲ, ಅವು ಇಲ್ಲದ್ರ ಸಣ್ಣ ಸಣ್ಣ ಹುಳುಗಳು ತಿಂದು ಹೊಟ್ಟೆ ತುಂಬಿಸ್ಕೋತಾವ. ಇಲ್ದ್ರ ಟ್ರಾಕ್ಟರ್ ಹಿಂಗೆ ಹೊಂಟಿದ್ರಿ, ಹಿಂಗೆ ಸುತ್ತೈಕೆ ಬರೋಣ, ಹತ್ರದೊಂದು ಫೋಟೋ ತಗೊಂಡೋಣ, ಥಂಬ್ನೇಲ್ ಫೋಟೋ ಫೋಟೋ ತಗೊಂಡಿರ್ತ, ಆಮೇಲೆ ಇಲ್ದ್ರೆ ಹೋಗುಣ್ರಿ. ಜಲ್ದಿ ಬರಲಿ, ಟೈಮ್ ಒಂದು ಆಗೈತ್ರಿ. ಇನ್ನು ಮತ್ತು ಮನೆಯಿಂದ ಇನ್ನೊಂದು ಸ್ವಲ್ಪ ಕೆಲಸ ಐತ್ರಿ, ಏನಂದ್ರೆ ಹೇಳಕ್ ಬರಲ್ಲ ಹಂಗೇನಿಲ್ರಿ. ಭಗವದ್ಗೀತೆ ಓದೋದೈತಿ ನಾ, ಮತ್ತು ಅದ್ಕೂಲ್ ಎಡಿಟಿಂಗ್ ಎಲ್ಲ ಮಾಡೋದೈತಿ, ಅದಕ್ಕೆ ಜರ ಜಲ್ದಿ ಹೋಗ್ಬೇಕು. ಹೋಗಿ ಬರ್ಲಿ ಅವ್ರ, ಇಲ್ಲಿ ಬರೋಣ, ಒಂದು ಫೋಟೋ ತೊಗೊಂಡು ಮಸ್ತ್ ಹೋಗಿ ಹೋಗೋಣ್ರಿ.